ನಮಸ್ಕಾರ ಕರ್ನಾಟಕ ಬಿಗ್ ಬಾಸ್ ಮನೆಗೆ ಹಳೆ ಸ್ಪರ್ಧಿಗಳ ಎಂಟ್ರಿ ಆಗಿದೆ ಅಲ್ಲ, ಓಕೆ. ಮತ್ತೆ ಅದರಲ್ಲೂ ಆರ್ ಬಾಸ್ ಬಂದ್ಬಿಟ್ಟಿದ್ದಾರೆ ಗುರು. ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂತ ತಿಳಿಸಿ ಹಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ. ಓಕೆ, ಎಲ್ಲ ವಿಷಯನೂ ಓಕೆ ಗುರು. ಅವ್ರು ಬಂದಿರೋದೆಲ್ಲ ಏನಿಲ್ಲ, ಬೇಜಾರಿಲ್ಲ. ಅದ್ರಲ್ಲಿ ಪ್ಲಸ್ ಆಗುತ್ತೆ, ಮೈನಸ್ ಆಗುತ್ತೆ. ಆದ್ರೆ ವಿನಯ್ ಗೌಡಗೆ ತುಂಬಾ ಕ್ಲೋಸ್ ಇದ್ದಾರೆ, ಜಾಸ್ತಿ ಇದ್ದಾರೆ ಅಲ್ಲಿ. ಓಕೆ, ಆದ್ರೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಸಂಗೀತ ಈಶಾನಿ ಹತ್ರ ಹೋಗಿ ಕೇಳೋವಂಥದ್ದು ಏನಿಲ್ಲ, ಪ್ರತಾಪ್ ಹತ್ರನೇ ಕೇಳ್ಬೋದಾಗಿತ್ತು. ಸಂಗೀತ ಈಶಾನಿ ಹತ್ರ ಹೋಗಿ ಕೇಳ್ತಿದ್ದಾಳೆ, ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾನ ಪ್ರತಾಪ್ ಅಂತ. ಅವಳು ಮೆಂಟ್ಲು, ಮೊದಲೇ ಮೆಂಟ್ಲು ಗಿರಾಕಿನೇ ಅದು, ಮೆಂಟ್ಲೇ ಗುರು. ಹೌದು, ಅವನು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾನೆ ಆಚೆ ಅಂತ ಅವಳು ಹೇಳ್ತಿದ್ದಾಳೆ. ಓ ಗುರು, ಏನು ಇಲ್ಲಿರೋರು ಯಾರು ಮಾಡೇ ಇಲ್ಲ. ಸಂಗೀತ ಡೈರೆಕ್ಟಾಗಿ ಹೋಗಿ ಹೋಗಿ ಆ ಕನ್ನಡಿ ಮುಂದೆ, ಆ ಕ್ಯಾಮ್ರಾ ಮುಂದೆನೆ ಹೋಗಿ ಹೇಳಲ್ವಾ? ಅದು ಸಿಂಪತಿ ಕಾರ್ಡ್ ಪ್ಲೇ ಅಲ್ಲ. drone prathap ಮಾಡಿದ್ರೆ ಮಾತ್ರ, ಇನ್ನು ಬೇರೆಯವ್ರು ಯಾರು ಮಾಡಿದ್ರೆ ಅದು ಇಲ್ಲ ಗುರು. drone prathap ಒಬ್ಬನೇ, drone prathap ಒಬ್ಬನೇ ಕಾಣೋದು ಎಲ್ಲರಿಗೂ. ಸ್ನೇಹಿತರೆ, ಈ ಒಂದು ಪ್ರೋಮೋ ನೋಡಿ ನಿಮ್ಗೇನ್ ಅನ್ನಿಸ್ತು? ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನೀತು ಕೂಡ ಡ್ರೋನ್ ಪ್ರತಾಪ್ಗೆ ಕೆಲವು ಮಾತುಗಳು ಹೇಳ್ತಿದ್ದಾರೆ. ಓಕೆ ಗುರು, ಸಪೋರ್ಟ್ ಮಾಡಿದ್ದಾರೆ. drone prathap support ಮಾಡಿದಾನೆ ಸಂಗೀತಾಗೆ, ಅವಳು ಮಾಡಿದ್ದಾಳೆ. ಅವೆಲ್ಲ ಬೇಕಾಗಿಲ್ದಿರೋ ವಿಷಯ. ಹೇಳಿರೋ ಅರ್ಥ ಒಳ್ಳೇದೇ, ಆದ್ರೆ ಇದು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಅಲ್ಲಿ ಬಿಡ್ಬೇಕಲ್ಲ. ಹಿಂದೆಯಿಂದ ಹಾಕೊಂಡು ಹಾಕೊಂಡು ಚುಸ್ತಾನೆ ಇದ್ದಾಳೆ ಸಂಗೀತ. ಅವಳ ಹತ್ರ ಇನ್ನೇನ್ ಮುಂದುವರ್ಸೋದಿದೆ, ಬೇಕಾಗೇ ಇಲ್ಲ. ಮತ್ತೆ ಸ್ನೇಹಿತರೆ, ಈ ಒಂದು ಪ್ರೋಮೋ ನೋಡಿ ನಿಮ್ಗೇನ್ ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.